371J ಸೌಲಭ್ಯ ಅನುಷ್ಠಾನ ಹೋರಾಟ ಸಮಿತಿ ಕನಕಗಿರಿ ತಾಲೂಕಿನಿಂದ ಪೂರ್ವಭಾವಿ ಸಭೆ. ಕನಕಗಿರಿ ಪಟ್ಟಣದಲ್ಲಿ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ನೀಡಿರುವ 371G ಸೌಲಭ್ಯವನ್ನು ಸಮರ್ಪಕವಾಗಿ ಅನುಷ್ಠಾನಗೊಳಿಸಬೇಕು ಹಾಗೂ ಈ ಸೌಲಭ್ಯವನ್ನು ರದ್ದುಗೊಳಿಸುವಂತೆ ಒತ್ತಾಯಿಸಿರುವ ಬೆಂಗಳೂರಿನ ಹಸಿರು ಪ್ರತಿಷ್ಠಾನವನ್ನು ನಿಷೇಧಗೊಳಿಸುವಂತೆ ಒತ್ತಾಯಿಸಿ ಬೃಹತ್ ಪ್ರತಿಭಟನೆ ನಡೆಸಲು ಯೋಜಿಸಲಾಗಿದೆ. ಈ ಕುರಿತು ಪೂರ್ವಭಾವಿ ಸಭೆಯನ್ನು ಕನಕಗಿರಿ ಪಟ್ಟಣದ ಶ್ರೀ ರಂಭಾಪುರಿ ಕಲ್ಯಾಣ ಮಂಟಪದಲ್ಲಿ ಜರುಗಿತು. 371G ಸೌಲಭ್ಯವನ್ನು ಸಮರ್ಪಕ ಹಾಗೂ ಸಮಗ್ರವಾಗಿ ಜಾರಿಗೆ ಆಗಬೇಕೆಂದು ಒತ್ತಾಯಿಸಿ ನಡೆದ ಪೂರ್ವಭಾವಿ ಸಭೆಯಲ್ಲಿ ಮಾತನಾಡಿ, ಜುಲೈ 29ರಂದು ಕನಕಗಿರಿಯಲ್ಲಿ ಬೃಹತ್ ಪ್ರತಿಭಟನೆ, ಬನ್ನಿ ಭಾಗವಹಿಸಿ ಹೋರಾಟಕ್ಕೆ ಕೈಜೋಡಿಸಿ ಎಂದು ರಮೇಶ್ ನಾಯಕ್ ಮಾತನಾಡಿದರು. ಕನಕಗಿರಿ ತಾಲೂಕಿನ ಎಲ್ಲಾ ಗ್ರಾಮದ ನಿವಾಸಿಗಳು ಮತ್ತು ಎಲ್ಲಾ ಪಕ್ಷದ ಮುಖಂಡರು, ಜನಪ್ರತಿನಿಧಿಗಳು, ಗಣ್ಯರು, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಕಾರ್ಮಿಕ, ಬೀದಿ ಬದಿ ವ್ಯಾಪಾರಿಗಳು, ಗಂಜ್ ಬಂಜಾರ ಹಮಾಲರ ಸಂಘ, ನಿವೃತ್ತ ನೌಕರರು, ಮಹಿಳೆಯರು, ಎಗ್ರೈಸ್ ತಯಾರಕರ ಸಂಘ, ವಾಹನ ಚಾಲಕರ ಸಂಘ ಮತ್ತು ಆಟೋ ಚಾಲಕರ ಸಂಘ, ಸಹಕಾರಿ ಸಂಘ, ವಿದ್ಯಾರ್ಥಿ, ಇತರೆ ಸಂಘಟನೆಗಳ ಪದಾಧಿಕಾರಿಗಳು, ಯುವಕರು, ಶಾಲಾ ಕಾಲೇಜುಗಳ ವಿದ್ಯಾರ್ಥಿಗಳು ಸೇರಿದಂತೆ ಪ್ರತಿಯೊಬ್ಬರೂ ಈ ಒಂದು ಪೂರ್ವಭಾವಿ ಸಭೆಯಲ್ಲಿ ಭಾಗವಹಿಸಿದ್ದರು. ವರದಿಗಾರ ಗೌತಮ್ ಯಾದವ್.
ಈಗ ನಾವು ಕನಕಗಿರಿಯ ಎಲ್ಲ ನಮ್ಮ ಹಿರಿಯರ ಜೊತೆಗೆ ನಾವೆಲ್ಲ ಕಲ್ತಿರ್ತೀವಿ. ಈ ಹೋರಾಟವನ್ನು ಅತ್ಯಂತ ಯಶಸ್ವಿಯಾಗಿ ಮಾಡೋಣ. ನಮ್ಮ ಮಕ್ಕಳವರಿಗೆ ಮುಂದೆ ಒಳ್ಳೆಯದಾಗ್ತಕ್ಕಂಥ ಈ 371ನ್ನ ಉಳಿಸ್ಲಿಕ್ಕೆ ನಾವೆಲ್ಲ ಶ್ರಮ ಪಡೋದಂತಂದು ಈ ಸಂದರ್ಭದಲ್ಲಿ ಹೇಳಿ, ಇಷ್ಟು ಜನಸಂಖ್ಯೆ ಎಲ್ಲ ಸೇರಿದ್ರಿ, ಇಲ್ಲಿ ಸೇರಿರ್ತಕ್ಕಂಥ ಎಲ್ಲರಿಗೂ ನಮಸ್ಕಾರ. ಉಳಿಸುವ ಸಲುವಾಗಿ ಈ ಹೋರಾಟವನ್ನ ನಾವು ನೀವು ಎಲ್ಲ ಸೇರಿ ಹಮ್ಮಿಕೊಂಡಿದ್ದೀವಿ. ಇದು ಎಲ್ಲರಿಗೂ ಒಳ್ಳೆಯದಾಗ್ತಕ್ಕಂಥ ಒಂದು ಒಳ್ಳೆಯ ಸಭೆ ಅಂತಂದು ನಾನು ಅನ್ಕೊಂಡಿದ್ದೀನಿ. ಯಾಕಂದ್ರೆ ಈ ಒಂದು 371 ಕಾಯ್ದೆ ಬರ್ಬೇಕಾತಂದ್ರೆ ಅನೇಕ ಹೋರಾಟಗಾರರು ಇವತ್ತು ಗುಲ್ಬರ್ಗ ಈ 6 ಜಿಲ್ಲೆಗಳ ಎಲ್ಲ ಹೋರಾಟಗಾರರ ಶ್ರಮದಿಂದ ಮತ್ತು ಅಂದಿನ ನಮ್ಮ ಮಲ್ಲಿಕಾರ್ಜುನ ಖರ್ಗೆ ಅವರ ಒಂದು ಇಚ್ಛಾಶಕ್ತಿಯಿಂದ ಈ ಒಂದು 371 ಕಾಯ್ದೆ ರೂಪ ಆಯಿತು. ಸುಮಾರು 10 ವರ್ಷಗಳಿಂದ, 10-11 ವರ್ಷದಿಂದ ನಾವು ಆ ಸವಲತ್ತನ್ನ ಪಡಿತಾ ಇದ್ದೀವಿ. ಆ ಸವಲತ್ತಿಂದ ಎಷ್ಟು ಜನರಿಗೆ ಅನುಕೂಲ ಆಗೈತೆ ಅಂತಂದು ಇಲ್ಲಿರ್ತಕ್ಕಂಥ ಅನೇಕ ಹಿರಿಯರಿರ್ಬೋದು, ಯುವಕರಿರ್ಬೋದು, ಪ್ರತಿಯೊಬ್ಬರಿಗೂ ಗೊತ್ತಿದ್ದಂಥ ವಿಚಾರ. ಯಾಕಂದ್ರೆ ನಾವಿವತ್ತು 100 ಪೋಸ್ಟ್ಗಳನ್ನ ತುಂಬಿದ್ರೆ 80-90 ಪೋಸ್ಟ್ಗಳು ಇವತ್ತು ನಮ್ಮ ಆ ಜಿಲ್ಲೆಯ ವಿದ್ಯಾವಂತ ಯುವಕರಿಗೆ ಸಿಗ್ತಕ್ಕಂಥದ್ದು ತಮಗೆಲ್ಲ ಮನವರಿಕೆ ಇರ್ತಕ್ಕಂಥ ವಿಷಯ ಅಂತಂದು ನಾನು ಇಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ಇದೇ ಕಾಯ್ದೆ ಕರ್ನಾಟಕದ ಬೇರೆ ಒಂದು ಮೈಸೂರು ಇರ್ಬೋದು, ಉಡುಪಿ, ಚಿಕ್ಕಮಗಳೂರು ಇಂಥ ಒಂದು ಜಿಲ್ಲೆಗಳಿಗೆ ಇದ್ದಿದ್ರೆ ಅವರು ಇದನ್ನ ಎಚ್ಚರಿಸ್ತಕ್ಕಂಥ ಕೆಲಸ ಮಾಡ್ತಿದ್ರು. ಈ 371 ಅಂದ್ರೆ ಏನು, ಇದನ್ನ ಯಾವ ರೀತಿ ಸವಲತ್ತು ತಗೋಬೇಕಂತಂದು ಅವರು ಪ್ರತಿ ತಿಂಗಳಿಗೆ, 3 ತಿಂಗಳಿಗೆ, 6 ತಿಂಗಳಿಗೆ ಸಭೆ ಮಾಡ್ತಿದ್ವಿ. ಆದ್ರೆ ಇವತ್ತು ದುರದೃಷ್ಟ, ನಮಗೆ 10-11 ವರ್ಷ ಆದ್ರೆ 370 ಬಂದ್ಮೇಲೆ ಇದು ಮೊದಲ ಸಭೆಯನ್ನ ನಾವು ಏರ್ಪಾಡು ಮಾಡಿದ್ವಿ. ಇವತ್ತು ಕೇಂದ್ರ ಸರ್ಕಾರಗಳಿರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ನಮಗೆ ಸವಲತ್ತು ಕೊಡೋದು ಸಹಜ.
ಹಚ್ಚಿಲ್ಲ.
ಆ ಸವಲತ್ತು ಕೊಡ್ಬೇಕಾದ್ರೆ ಆ ಪ್ರದೇಶ ಯಾವ ರೀತಿ ಇದೆ, ಅದು ಯಾವ ರೀತಿ ಬಡತನದಲ್ಲಿ ನಲಿಗೆ ಹೋಗಿದೆ. ಯಾಕಂದ್ರೆ ನನ್ನ ಬೀಗರು ಸಹಿತ ಕಕ್ಕೇರ, ಸುರಪುರ ತಾಲೂಕು. ಇವತ್ತು ಸುರಪುರ ತಾಲೂಕಿನಲ್ಲಿ ನಮ್ಮ ಬೀಗರು ಬೀಗರು ಹೆಚ್ಚು ಕಮ್ಮಿ ಆದಂತಾಗ ಅಲ್ಲಿ ತೀರ್ಕೊಂಡು ಹೋಗ್ತಾಗ ಸುಮಾರು 3-4 ಸ್ಮಶಾನಕ್ಕೆ ಹೋದ್ರು ನಾನು ನೆಟ್ಟಗೆ ಹೋಗಿದ್ದು ನನಗೆ ಗೊತ್ತಿಲ್ಲ. ನಾವು ಬಗ್ಗೆಂದ ಹೋಗ್ಬೇಕು. ಇನ್ನೂವರೆಗೆ ಜಾಲಿ ಎಲ್ಲಾ ಸ್ಮಶಾನದಲ್ಲಿ ಜಾಲಿನೇ ಐತೆ. ನಾವೆಲ್ಲ ಬಗ್ಕೊಂಡು ಹಿಂಗೆ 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 ಹೋಗಿ ಆ ಹೆಣವನ್ನು ಹೂತಕ್ಕಂಥ ಕೆಲಸ ಇನ್ನು ನಮ್ಮ ಸುರಪುರ ತಾಲೂಕು, ಯಾದಗಿರಿ ಜಿಲ್ಲೆಯಲ್ಲಿದೆ. ಈಗ 6-7 ಜಿಲ್ಲೆಗಳಲ್ಲಿ ಏನಾದರೂ ಸ್ವಲ್ಪ ಅಲ್ಪ ಸ್ವಲ್ಪ ಚೆನ್ನಾಗಿದೀವಿ ಅಂದ್ರೆ ನನ್ನ ವೈಯಕ್ತಿಕ ಅನಿಸಿಕೆ ಪ್ರಕಾರ ಕೊಪ್ಪಳ ಜಿಲ್ಲೆ ಅಂತ ನಾನು ಅನ್ಕೊಂಡಿದ್ದೀನಿ. ಅಷ್ಟು ಒಂದು ಕೀಳು ಮಟ್ಟದ ಒಂದು ನಮ್ಮ ಬಹಳ ಬಡತನದ ರೇಖೆಗಳಿದ್ದಂಥ ಜನರು ಇವತ್ತು ಅವರೆಲ್ಲ ಕಷ್ಟದ ಒಂದು ಕಾರ್ಪಣ್ಯವನ್ನು ನೋಡಿ ಇವತ್ತು ಕೇಂದ್ರ ಸರ್ಕಾರ ಈ ಕಾಯ್ದೆಯನ್ನು ಕೊಟ್ಟಿದೆ. ಈ ಕಾಯ್ದೆ ಕೊಟ್ಟಂತಂದ್ರೆ ಎಲ್ಲರೂ ನಮ್ಮಂಗಿರಲ್ಲ. ಬಹಳ ಅಂದ್ರೆ ಬಹಳ ಹೀನಾಯ ಸ್ಥಿತಿಯಲ್ಲಿ ಹೈದರಾಬಾದ್ ಕರ್ನಾಟಕ 6 ಜಿಲ್ಲೆಯ ಜನರು ಇಟ್ಟದ್ದನ್ನ ಕಂಡು ಈ ಕಾಯ್ದೆಯನ್ನು ಕೊಟ್ಟಿದ್ದಾರೆ. ಈ ಕಾಯ್ದೆಯನ್ನ ತೆಗಿಬೇಕಂತಂದು ಯಾರು ಹಸಿರು ಸೇನೆ ಅಂತಂದು ಹೋರಾಟ ಮಾಡ್ತಕ್ಕಂಥದ್ದು ನಮ್ಮ ಇಲ್ಲಿ ಇರ್ತಕ್ಕಂಥದ್ದು ನಾವು ಪತ್ರಿಕೆಯಲ್ಲಿ ಸಹಿತ ಓದಿದ್ದೀವಿ. ಇದರ ವಿರುದ್ಧ ಹೋರಾಟ ಅನಿವಾರ್ಯ. ನಾವು ಈ ಎಲ್ಲ ಹೋರಾಟಕ್ಕೆ ಪ್ರತಿಯೊಂದು ಈಗ ನಾವು ಪಕ್ಷಗಳ ಹೋರಾಟಕ್ಕೆ ನಾವೆಲ್ಲ ಜನರನ್ನ ಅನೇಕ ರೀತಿ ಬೇರೆ ಬೇರೆ ರೀತಿಯಿಂದ ಕರ್ಕೊಂಬರ್ತಕ್ಕಂಥ ಕೆಲಸವನ್ನ ನಾವು ನೀವು ಸೇರಿ ಮಾಡ್ತೀವಿ. ಆದ್ರೆ ಇದು ಯಾವ ಪಕ್ಷದ ಹೋರಾಟ ಅಲ್ಲ. ಇದು ನಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ಹೋರಾಟ ಮಾಡ್ತಕ್ಕಂಥ ಒಂದು ಹೋರಾಟ. ಇದರಲ್ಲಿ ನಾವೇ ಒಬ್ರು ನಾನು ಹೋದ್ರಾತನ್ನೋದ್ಕಿಂತ ನಾವು ಪ್ರತಿ ಹಳ್ಳಿಗಳಿಂದ, ಪ್ರತಿ ಗ್ರಾಮ ಪಂಚಾಯತಿಯಿಂದ ಹೆಚ್ಚು ಹೆಚ್ಚು ಜನರನ್ನ ಇವತ್ತು ಪುರುಷರಿರ್ಬೋದು, ಮಹಿಳೆಯರಿರ್ಬೋದು, ಹೆಚ್ಚಿನ ಜನಸಂಖ್ಯೆಯನ್ನ ಕರ್ಕೊಂಬಂದು ಕನಕಗಿರಿ ತಾಲೂಕಾ ಹೋರಾಟ ಇಡೀ ಜಿಲ್ಲೆಯಲ್ಲಿ, ಈ 6 ಜಿಲ್ಲೆಯಲ್ಲಿ ಅತಿ ದೊಡ್ಡ ಮಟ್ಟದ ಹೋರಾಟವನ್ನ ಕನಕಗಿರಿಯಲ್ಲಿ ಮಾಡಿದ್ರಂತಂದು ನಮ್ಮ ಕನಕಗಿರಿಗೆ ಕೀರ್ತಿ ಬರ್ತಕ್ಕಂಥ ಕೆಲಸವನ್ನ ನಾವು ನೀವು ಸೇರಿ ಈಗ ಮಾಡಬೇಕಾಗಿದೆ. ತಾವೇನಿಲ್ಲ ಹಿರಿಯರು ಸೇರಿದಿರಿ, ಎಲ್ಲ ನಮ್ಮ ಮುಖಂಡರು ಸೇರಿದ್ದಾರೆ. ತಾವೇನಿಲ್ಲಿ ಕುಂತು ನಿರ್ಧಾರವನ್ನ ತಗೊಂತೀರಿ. ನಾವು ಸಹಿತ ಗ್ರಾಮಾಂತರ ಪ್ರದೇಶದಿಂದ ನಮಗೆ ತಿಳಿದ ಪ್ರಕಾರ ಎಲ್ಲ ಹಳ್ಳಿಗಳ ಜನರಿಗೆ ಸಂಪರ್ಕ ಮಾಡಿ.